ನಮಸ್ತೆ ಸ್ನೇಹಿತರೆ, ನಮ್ಮ ನಾಡು ನುಡಿ ಜಲ ನೆಲ ಭಾಷೆಗಳ ರಕ್ಷಣೆ ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯವಾಗಿರಬೇಕು. ನಿಮ್ಮ Janata Theerpu ಸುದ್ದಿವಾಹಿನಿಯಲ್ಲಿ ಕಬಿನಿ ಅಣೆಕಟ್ಟೆಯ ವಿಚಾರ ನೀವು ಕೊಟ್ಟ ಬೆಂಬಲದಿಂದ ಸಿಎಂ ಸಿದ್ದರಾಮಯ್ಯನವರು ನಾಳಿದ್ದು ಕಬಿನಿ ಜಲಾಶಯಕ್ಕೆ ಬಾಗಿನ ಅರ್ಪಿಸೋದಕ್ಕೆ ಬರ್ತಾ ಇದ್ದಾರೆ. ಇನ್ನು ಜಲಾಶಯದ ಬಣ್ಣ ಸುಣ್ಣದ ವಿಚಾರವಾಗಿ ನೀವು ನೀಡಿದ ಪ್ರೋತ್ಸಾಹದಿಂದ ಈಗ ಜಲಾಶಯಕ್ಕೆ ಬಣ್ಣ ಹೊಡೆದು ಶೃಂಗರಿಸುವಂತಹ ಕೆಲಸ ಕೂಡ ಬಿರುಸಿನಿಂದ ಸಾಗ್ತಾ ಇದೆ. ಆದರೆ ಸಿದ್ದರಾಮಯ್ಯನವರು ಬಾಗಿನ ಅರ್ಪಣೆಗೆ ಬರುವ 2 ದಿನಗಳಲ್ಲಿ ಕಬಿನಿ ಜಲಾಶಯದ 2 ಕಿಲೋಮೀಟರ್ ಬಣ್ಣ ಹೊಡೆಯಲು ಸಾಧ್ಯವೇ? 5 ದಿನಗಳಲ್ಲಿ 3 ದಿನ ಅತಿಯಾದ ಮಳೆಯಿಂದ ಬಣ್ಣ ಹೊಡೆಯುವ ಕೆಲಸ ಸಾಗುತ್ತಿಲ್ಲ. ಇನ್ನು ಉಳಿದಿರುವುದು 2 ದಿನ. ಸಿದ್ದರಾಮಯ್ಯನವರು ಬರ್ತಾರೆ ಅಂತ ತರಾತುರಿಯಲ್ಲಿ ಬಣ್ಣ ಬಳಿದು ಅರ್ಧಂಬರ್ಧ ಕಾಮಗಾರಿ ಮುಗಿಸುವ ಕೆಲಸ ಕಾಣಿಸ್ತಾ ಇದೆ. ಜಲಾಶಯಕ್ಕೆ ಪ್ರತಿ ವರ್ಷ ಸಿಎಂಗಳು ಬಂದಾಗ ಇದೇ ರೀತಿ ನಡೆಯುತ್ತಿದೆ. ಆದರೆ 50 ವರ್ಷಗಳಿಂದ ಜಲಾಶಯದಲ್ಲಿ ಸುಣ್ಣ ಬಣ್ಣಗಳನ್ನೇ ಕಾಣದ ಸ್ಥಳಗಳಿವೆ. ದಯವಿಟ್ಟು ಸಿದ್ದರಾಮಯ್ಯನವರ ಹೆಸರು ಹೇಳಿ ಅರ್ಧಂಬರ್ಧ ಕೆಲಸ ಮುಗಿಸಬೇಡಿ. ಸಿದ್ದರಾಮಯ್ಯನವರು ಬಂದು ತೆರಳಿದ ನಂತರವೂ ಉಳಿದ ಬಣ್ಣ ಸುಣ್ಣಗಳ ಕೆಲಸ ಮುಗಿಸುವಂತಹ ಕೆಲಸ ಮಾಡಿ. ಸಾರ್ವಜನಿಕರ ತೆರಿಗೆ ಹಣ ವ್ಯಯ ಮಾಡಬೇಡಿ. ಕಬಿನಿ ಜಲಾಶಯಕ್ಕೆ 50 ವರ್ಷ ತುಂಬಿದೆ, ಉದ್ಘಾಟನೆ ಭಾಗ್ಯ ಕಾಣಲಿಲ್ಲ ಹಾಗೂ 50 ವರ್ಷದ ಸಂಭ್ರಮವೂ ಕೂಡ ನಡೆಯಲಿಲ್ಲ. ಇದಕ್ಕೆ ಕಾರಣವೇನು ಎಂಬುದನ್ನು ಮುಂದಿನ ಸುದ್ದಿಯಲ್ಲಿ ತಿಳಿಸುವಂತ ಪ್ರಯತ್ನ ಮಾಡ್ತೇನೆ.